ಹಾಯ್ ದೋಸ್ತರು, ನಾವು ಬಂದಿವಿ ನೋಡ್ರಿ ಇವತ್ತು ಯರಗಟ್ಟಿ ಮಾರ್ಕೆಟ್ ರೀ. ಈ ಯರಗಟ್ಟಿ ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನೊಳಗೆ ಬರ್ತೈತಿ ಇದು. ಈ ಈ ಮಾರ್ಕೆಟ್ನಾಗ ಎತ್ತುಗಳು ಬಂದಾವ್ರಿ, ಚಲೋ ಚಲೋ ಕ್ವಾಲಿಟಿ ಎತ್ತು ಬರ್ತಾವ್ರಿ. ಹಂಗೆ ನಮ್ಮ U K NADU channel subscribe ಆಗಿ, ಶೇರ್ ಆಗಿ, ಲೈಕ್ ಮಾಡಿ, ಕೊನೆತನಕ ವಿಡಿಯೋ ನೋಡ್ರಿ. ಬರ್ರಿ ದೋಸ್ತರ, ಹೋಗೋಣ್ರಿ ಮಾರ್ಕೆಟ್ನಾಗ ರೀ. ಎತ್ತಿನ ರೇಟ್ ಏನೈತಿ ನೋಡ್ಕೊಂಡ್ ಬರೋಣ ಬರ್ರಿ ದೋಸ್ತರ. ದೋಸ್ತರ ಒಂದು ಹೋರ್ ಎತ್ತು ಕಕ್ಕ ಹೆಂಗೈತಿ ಬ್ಯಾಗ್ ರೀ ಇದು?
ಏ ಚೆನ್ನಾಗಿ ಹಾಲತ್ತೈತೆ.
ಇನ್ನಲ್ಲ ಚಿಲ್ಲರೆ ಮಾಲಕ್ರ ಎಲ್ಲ ಹೊಡೀರಿ.
ಅಲ್ಲ ಚಲೋ ಕುಡಿಯೈತೆ. ಹಾ, ಊರ್ ನೋಡಿ ಹೋಗಿ ಪಾಪ ಅದಕ್ಕೆ.
ಹಾಂ, ಏನು ಹೇಳ್ತೀರಿ ರೀ ರೇಟ್ ರೀ?
ಇದಕ್ಕೆ ಐವತ್ತು.
ಐವತ್ತು ಸಾವಿರ ಹೇಳ್ತೀರಿ. ಎಲ್ಲ ಎಲ್ಲ ಗಾಡಿ ಪಡಿ ಎಲ್ಲ ಹೊಡೀರಿ.
ನೀವು ಇಲ್ಲಿ ಊರ್ ನೋಡ್ಕೊಂಡು ಹೋಗತ್ತೇನೆ, ಅದು ಅಡ್ಡು ಮಗಳು ಹಿಡ್ಕೊಂಡು ಪಾಪ.
ಹೋಡಿ ನೋಡ್ಕೊ ನೋಡ್ರಿ. ಐವತ್ತು ಸಾವಿರ ರೂಪಾಯಿ ಆತದ್ರ ಹೋರಿಗೆ ಮಾತ್ರ ನೀಟ್ ಅದ್ರ ಹೋರಿ. ಹಬ್ಬ ಬೇಸ ಐತ್ರಿ ರಗಡ್ರಿ. ಅಲ್ಲಾಗ್ರಿ ಪ್ಯಾನ್ಲೆ ಇಟ್ಟು ಬಂದು ಬಿಡ್ತೀರಿ ಅದನ್ನ ರೀ.
ಇದನ್ರಿ
ಹಾಂ ರೀ,
ನಲ್ವತ್ತು ಬಂದ್ ಬಿಡ್ತು ನೋಡ್ರಿ.
ನಲ್ವತ್ತು ಸಾವಿರ ಬಂದ್ರೆ ಬಿಡ್ತೀರಿ.
ಹ್ಞೂ.
ಯಾವ್ರಣ್ಣ ನಿಮ್ದು?
ಗೋಕಾಕ್.
ಗೋಕಾಕ. ನೀವು ರೈತರು ಏನು ಯಾವಾಗ ವ್ಯಾಪಾರಸ್ಥರ?
ವ್ಯಾಪಾರಸ್ಥ.
ನಿಮ್ದು ಯಾವ ಇಂಥವು ಇರತ್ತಾವ ರೀ?
ಹಾಂ, ಕಾಯಂ.
ನಿಮ್ಮ ಹೆಸರು ಏನದ ರೀ?
ಎಲ್ಲ ನಮ್ಮೂನವು.
ನಿಮ್ಮೂರೆಲ್ಲ ರೀ.
ಹ್ಞೂ.
ಇವಕ್ಕೇನು ಹೇಳ್ತೀರಿ ರೇಟ್ ಇವಕ್ಕೆ ರೀ? ಎಷ್ಟು ರೀ ಇವಕ್ಕೆ ರೀ?
ಒಂದು ಐವತ್ತು.
ಒಂದು ಐವತ್ತು ರೀ. ಇವು ಹೆಂಗದಾರ ಬಾಯಾಗ ರೀ?
ಅಲ್ಲ ಚಿಲ್ಲರೆ.
ಇನ್ನೂ ಹಲ್ಲಿಲ್ಲ ರೀ. ಇದ್ರ ಒಂದು ಐವತ್ತು ಹೇಳ್ತೀರಿ. ಎಲ್ಲ ಇವು ಗಾಡಿ ಪಡಿ ಎಲ್ಲ ಹೊಡ್ರಿ ಎಲ್ಲ ರೀ.
ಎಲ್ಲ ಉಳಿಯವ್ರಿ. ಎಲ್ಲ ಹುಡ್ಕೊಂಡು.
ಎಲ್ಲ ಚಕ್ರ ಬಿಡ್ಗೆ ಎಲ್ಲ ಒಟ್ಟು ಖಾತ್ರಿ ಮೇಲೆ ಕೊಡ್ತೀರಿ. ಇದ್ರ ಪ್ಯಾನೆಲ್ ಇಟ್ಟು ಬಂದ್ರೆ ಬಿಡ್ತೀರಿ?
ಒಂದು ಲಕ್ಷದ ಮ್ಯಾಗ ಬಂದ್ರ ಬಿಡ್ತಾನೆ.
ಒಂದು ಲಕ್ಷದ ಮ್ಯಾಲೆ ಬಂದ್ರೆ ಬಿಡ್ತೀರಿ. ಹ್ಞೂ ಮಾಲಕ್ರು ಇವಕ್ಕೇನು ಹೇಳ್ತೀರಿ?
ಒಂದು ಮೂವತ್ತು.
ಒಂದು ಮೂವತ್ತು ಹೇಳ್ತೀರಿ. ಇವು ಹೆಂಗದಾರ ಬಾಯಾಗ ರೀ?
ನಾಲ್ಕೈದು.
ಎರಡು ನಾಲ್ಕಲ್ಲಿ ಇದಾವೆ ರೀ. ಎಲ್ಲ ಹುಡಿಯಾಡಕ್ಕೆಲ್ಲ ಖಾತ್ರಿ ಇದಾವೆ ರೀ. ಎರಡು ಆಗಲಕ್ಕಾವ್ರಿ ಇವ?
ಎರಡು ಆಗಲ್ಲ.
ಎರಡು ಆಗಲಕ್ಕಾವ್ರಿ. ನಿಮ್ಮ ಸ್ವಲ್ಪ ಹೆಸರ ನಿಮ್ದು ಪೂರ್ತಿ ಎಲ್ಲ ಹೇರ್ಲೆ ರೀ, ಹೇರ್ಲೆ.
ಶಾನೂರ್ ಬಗ್ಟಿ.
ಶಾನೂರು ಭಕ್ತಿ. ನಿಮ್ದು ಯಾವ್ರು ರೀ?
ಯಾರು ಗೋಕಾಕ.
ಯಾರು? ಗೋಕಾಕ್ ನಿಮ್ದು. ನಿಮ್ದು ಸ್ವಲ್ಪ ಮೊಬೈಲ್ ನಂಬರ್ ಹೇಳ್ತೀರಣ್ಣ?
Double nine six four zero three three nine eight one.
Double nine six four zero three three nine eight one. ನಿಮ್ಗೆ ಯಾರ ಫೋನ್ ಹಚ್ಚಿರ ಹಿಂಗೆ ಖಾತ್ರಿ ಮ್ಯಾಗ ಹೋರಿ ಕೊಡ್ತು ಬರ್ಯಾರ ರೀ. ಮಾಲಕ್ರ ಬಂದೂರ. ಇವು ಬಾಯಿ ಹೆಂಗದಾವ್ರಿ ಅಡ್ಡು? ಹಾಂ, ಆರಲ್ಲಿ ಇದಾವ್ರಿ ಅಡ್ಡು ರೀ. ಇವು ಕಿಮ್ಮತ್ತೇನು ಹೇಳ್ತೀರಿ? ಒಂದು ಲಕ್ಷ ಇಪ್ಪತ್ತು ಸಾವಿರ ಕಿಮ್ಮತ್ತು ಹೇಳ್ತೀರಿ. ಎಡ್ಡು ಆಗ್ಲಕ್ಕಾವ್ರಿ? ಎಡ್ಡು ಆಗ್ಲಕ್ಕಾವ್ರಿ. ಇದ್ರ ಕ ರೈತರು ನೀವು ವ್ಯಾಪಾರಸ್ಥರು? ವ್ಯಾಪಾರಸ್ಥರು. ಇವಕ್ಕೆ ಕಿಮ್ಮತ್ತು ಲಾಸ್ಟ್ ರೇಟ್ ಬಂದು ಬಿಡ್ತೀರಿ? ಒಂದು ಲಕ್ಷ ಎಡಬಲ ಬಂದ್ರೆ ಬಿಡ್ತೀರಿ. ನೋಡು ಸರ್, ನಿಮ್ಮ ಸ್ವಲ್ಪ ಏನು ನೀವು ಒಂದದ ಇರೋರು ಮತ್ತೆ ಅಂದರು
ಇದಾವ್ರಿ, ಇನ್ನೊಂದು ಜೋಡ್ದಾರ.
ಸ್ವಲ್ಪ ನೋಡಿ ಮೊಬೈಲ್ ನಂಬರ್ ಹೇರ್ಲ.
Seven zero nine zero
Seven zero nine zero three double eight three zero zero three.
three double eight zero three zero zero three zero.
ನೋಡಿ ವೀಕ್ಷಕರು, ನೋಡ್ತಕ್ಕಂಥವ್ರು ಅನ್ನಾರಿಗೆ ಕಾಲು ಮರ್ರಿ ಖಾತ್ರಿ ಮ್ಯಾಗ ಎತ್ತ ಕೊಡ್ತಿರ್ಲಿ ಎಲ್ಲಾರು. ಹ್ಞೂ ನೋಡಿ ದೋಸ್ತರು, ಇಲ್ಲಿ ಒಂದು ಜೋಡಿ ಎತ್ಕೋದವ್ರು ಮಾಲಕ್ ಬರ್ರಿ. ಮಾಲಕ್ ನಿಮ್ದು ಯಾವ್ರಿ? ಲೋಕಾನಟ್ರಿ. ನೀವು ವ್ಯಾಪಾರಸ್ಥರೇನ ರೈತರು? ವ್ಯಾಪಾರಸ್ಥರು. ಇವಕ್ಕೇನು ಹೇಳ್ತೀರಿ ಕಿಮ್ಮತ್ತು ರೀ? ಒಂದು ಲಕ್ಷ ಇಪ್ಪತ್ತು ಸಾವಿರ ಹೇಳ್ತೀರಿ. ಇವು ಎರಡು ಕಾಬಲ್ಗೆ ಹೋಕ್ಕಾರ? ಎರಡು ಕಡೆ ಎರಡು ಕಡೆ ಹೋಕ್ಕಾರಿ. ಖಾತ್ರಿ ಮ್ಯಾಗ ಕೊಡ್ತಿರ್ಲಿ. ಇದ್ರ ಪ್ಯಾನೆಲ್ ಎಷ್ಟು ಬಂದ್ರೆ ಬಿಡ್ತೀರಿ? ತುಣ್ ಒಂದು ಲಕ್ಷ ಬಂದ್ರೆ ಬಿಡ್ತೀರಿ ಪ್ಯಾನೆಲ್. ಇವಕ್ಕೇನು ರೇಟ್ ಹೇಳ್ತೀರಿ ರೀ? ಇವಕ್ಕೆ ಒಂದು ಹತ್ತು ಹೇಳ್ತೀರಿ. ಇವು ಹೆಂಗದಾರ ಬಾಯಾಗ್ರಿ? ಎರಡು ನಾಲ್ಕಲ್ಲಿ ಇದಾವ್ರಿ. ಇದ್ರ ಪ್ಯಾನೆಲ್ ಏನು ಬಂದ್ರೆ ಬಿಡ್ತೀರಿ ಹೇಳ್ರಿ? ತೊಂಬತ್ತೈದು ಬಂದ್ರೆ ಎಡ ಬಂದ್ರೆ ಬಿಡ್ತೀರಿ. ನೋಡಿ ದೋಸ್ತರ, ಇವು ತೊಂಬತ್ತೈದು ಬಂದ್ರೆ ಬಿಡ್ತಾರತ್ರಿ. ಎರಡು ನಾಲ್ಕಲ್ಲಿ ಹತ್ರ ಹೊರ್ಗೋರಿ. ಎರಡು ಒಂದು ಆರು ಏನು ಹಾಕಾರ. ಎರಡು ಹೊಡೆದ್ರಕ್ಕೆ ಚಲೋ ಅದಾವ್ರಿ ಬಿ ರೈತರಿಗೆ ಅದ್ರು. ಮಾಲಕ್ರ, ಇವು ಹೆಂಗದಾರ ಬಾಯಾಗ್ರಿ? ಇವು ನಾಲ್ಕಲ್ಲಿ ಇದಾವ್ರಿ. ಇವಕ್ಕೇನು ಹೇಳ್ತೀರಿ ಕಿಮ್ಮತ್ತು ರೀ? ಇವಕ್ಕೂ ಒಂದು ಇಪ್ಪತ್ತು ಹೇಳ್ತೀರಿ. ಎರಡು ಹೆಗಲ ಹೋಕ್ಕಾವ್ರಿ. ಹಾಂ, ಇದ್ರ ಪ್ಯಾನೆಲ್ ಎಷ್ಟು ಬಂದ್ರೆ ಬಿಡ್ತೀರಿ? ಒಂದ್ರ ಎಡಬಲ ಬಿಡ್ತೀರಿ. ನೋಡಿ ದೋಸ್ತರ, ಒಂದ್ರ ಎಡಬಲ ಬಿಡ್ತಾರತ್ರಿ. ಇವು ನಾಲ್ಕಲ್ಲಿ ಆತ ಹೊರ್ಗೋರಿ. ತಡ್ಡು ಬರದ ಎತ್ತನ ಆಗ್ಯಾವ್ರಿ. ಅಗದಿ ಸಣ್ಣ ರೈತರಿಗೆ ಭಾಳ ಚಲೋ ಎತ್ತಾವ್ರಿ ಇವು. ಮಾಲಕ್ರ, ಇವಕ್ಕೇನು ಹೇಳ್ತೀರಿ ಕಿಮ್ಮತ್ತು ರೀ? ಒಂದು ನಲ್ವತ್ತು ರೀ. ಇವು ಹೆಂಗದಾವ್ರಿ ಬಾಯಾಗ್ರಿ? ಇವು ಅಲ್ಲೇ ದಂಡಿಯಲ್ಲಿ ಉಗ್ದಾವ್ರಿ ಇವು. ಹಾಂ, ಇವು ಎಡ್ಡು ಅಪ್ಪರ್ ಹಾಕೋರಿ, ಎಡಕ ಬಲ್ಕರಿ. ಇದ್ರ ಪ್ಯಾನೆಲ್ ಎಷ್ಟು ಬಂದ್ರೆ ಬಿಡ್ತೀರಿ? ಒಂದು ಇಪ್ಪತ್ತು ಬಂದ್ರೆ ಬಿಡ್ತೀರಿ. ನೋಡಿ ದೋಸ್ತರ, ಪ್ಯಾನೆಲ್ ಒಂದು ಇಪ್ಪತ್ತು ಬಂದ್ರೆ ಬಿಡ್ತಾರತ್ರಿ ಮಾಲಕ್ರ. ಎತ್ತ ದೊಡ್ಡ ಮಾಪಿನ ಎತ್ತಾವ್ರಿ. ಒಂದು ಐ ಐದು ಒಂದು ಆರು ಏನು ಮ್ಯಾಲ್ದಾವ್ರಿ ಎತ್ತಿರುವ ಎತ್ತ. ದೊಡ್ಡ ರೈತರಿಗೆ ಚಲೋ ಅದಾವ್ರಿ. ಖಾತ್ರಿ ಮ್ಯಾಗ ಕೊಡ್ತಾರತ್ರಿ ಅವ್ರಿ. ಮಾಲಕ್ರ, ಇವಕ್ಕೇನು ಹೇಳ್ತೀರಿ ಕಿಮ್ಮತ್ತ? ಒಂದು ಲಕ್ಷ ಮೂವತ್ತು ಸಾವಿರ ಹೇಳ್ತೀರಿ. ಇವು ಬಾಯಿ ಹೆಂಗದಾವ್ರಿ? ಬಾಯಿ ಮಾಡಿ ಬಾಯಿ ಮಾಡಿ ಒಂದು ವರ್ಷ ಆಗ್ಯಾವ್ರಿ. ಇದ್ರ ಪ್ಯಾನೆಲ್ ಎಷ್ಟು ಬಂದ್ರೆ ಬಿಡ್ತೀರಿ? ಒಂದು ಹತ್ತು ಬಂದ್ರೆ ಬಿಡ್ತೀರಿ. ಸ್ವಲ್ಪ ನಿಮ್ಮದು ಮೊಬೈಲ್ ನಂಬರ್ ಹೇಳ್ತೀರಣ್ಣ? ಹೇಳ್ರಲ್ಲ.
ಎಂಬತ್ಮೂರು ಹತ್ತು ಇಪ್ಪತ್ತೆಂಟು ಇಪ್ಪತ್ತ್ಮೂರು ಎಂಬತ್ನಾಲ್ಕು ಎಂಬತ್ನಾಲ್ಕು.
ಹಾಂ, ಎಂಬತ್ತ್ಮೂರು ಹತ್ತು ಇಪ್ಪತ್ತೆಂಟು ಇಪ್ಪತ್ತ್ಮೂರು ಎಂಬತ್ನಾಲ್ಕು. ನೋಡಿ ವೀಕ್ಷಕರ, ನೋಡ್ತಕ್ಕಂಥ ವೀಕ್ಷಕರು ಇವ್ರಿಗೆ ಕಾಲ್ ಮಾರಿ ಇವ್ರು ಖಾತ್ರಿ ಮ್ಯಾಗ ಎತ್ತಾಕ ಕೊಡ್ತಾರೆ ರೀ. ಅಣ್ಣ, ಯಾರು ವೀಕ್ಷಕರು ಕಾಲ್ ಮಾರಿ ಖಾತ್ರಿ ಮ್ಯಾಗ ಎತ್ತಾಕ ಕೊಡ್ದು ಬರ್ರಿ. ಕೋರಿ ಚಲೋ ಚಲೋ ಎತ್ತ ರೀ. ಇವರು ಒಂದು ಆರು ಏಳು ಎತ್ತ ತಂದಾರ ರೀ. ಅವ್ರು ಅವ್ರು ರೀ ಸಂಕೇಶ್ವರ ರೀ.
ನಮ್ಮ ಸಂಕೇಶ್ವರ.
ನೀವು ವ್ಯಾಪಾರಸ್ಥರೇನ ರೈತರು?
ವ್ಯಾಪಾರಸ್ಥ.
ವ್ಯಾಪಾರಸ್ಥರು. ನಿಮ್ಮ ಯಾವ ತಿಂತಾವು ಇರತ್ತವ್ರಿ.
ಹಾಂ,
ಇವು ಏನು ರೇಟ್ ಹೇಳ್ತೀರಿ ಇವು ಕಿಮ್ಮತ್ತು ರೀ?
ಇವು ತೊಂಬತ್ತೈದು ಹೇಳ್ತೀವಿ.
ತೊಂಬತ್ತೈದು ಹೇಳ್ತೀರಿ. ಬಾಯಿ ಹೆಂಗದಾವ್ರಿ ಇವು?
ಬಾಯಾಗ ಕಡೆಯಲ್ಲದವ್ರು.
ಕಡೀಲಿ ಅದಾವ್ರಿ. ಎಡ್ಡು ಆಗಲೋಕ್ಕವ್ರಿ.
ಹಾಂ, ಎರಡು.
ಇದ್ರ ಪ್ಯಾನೆಲ್ ಎಷ್ಟು ಬಂದ್ರೆ ಬಿಡ್ತೀರಿ ನೀವು ರೀ?
ಒಟ್ಟು ಎಪ್ಪತ್ತರ ಮ್ಯಾಗ ಅದ್ರ.
ಒಟ್ಟು ಎಪ್ಪತ್ತರ ಮೇಲೆ ಎಡಬಲ ಬಂದ್ರೆ ಬಿಡ್ತೀರಿ. ನೋಡು ಸರ್, ಎಪ್ಪತ್ತರ ಮೇಲೆ ಎಡಬಲ ಬಿಡ್ತಾರತ್ರಿ. ಎರಡು ದಂಡಿಯಲ್ಲಿ ಉದಾದ್ರಿ. ಎತ್ತ ಚಲೋ ಅದಾವ್ರಿ ಹೊಡೆದಾಡಕ್ರಿ. ರೈತರಿಗೆ ಸ್ವಲ್ಪ ಕರ್ಗ್ಯಾವ್ರಿ, ಆದ್ರೆ ಕರ್ಗಿ ತಕ್ಕಂಥ ಅದ್ರ ತಕ್ಕಂಥ ಅವಕ್ಕೆ ರೇಟ್ ಇರ್ತೈತ್ರಿ. ಮಾಲಕ್ರ, ಇವಕ್ಕೇನು ಕಿಮ್ಮತ್ತು ಹೇಳ್ತೀರಿ?
ತೊಂಬತ್ತೈದು ರೀ.
ಇವಕ್ಕೆ ತೊಂಬತ್ತೈದು ಹೇಳ್ತೀರಿ. ಇವು ಬಾಯಿ ಹೆಂಗದಾವ್ರಿ?
ಇವು ಅರ್ಲ ಅರ್ಲ.
ಇವು ಎರಡು ಆರಲ್ಲಿ ಇದಾವ್ರಿ. ಎರಡು ಹೆಗಲ ಹೋಕ್ಕಾರ ಇವ?
ಹಾಂ, ಎರಡು.
ಎರಡು ಹೆಗಲ ಹೋಕ್ಕಾರ. ಇವು ಪ್ಯಾನೆಲ್ ಎಷ್ಟು ಬಂದ್ರೆ ಬಿಡ್ತೀರಿ ನೀವು?
ಇವು ತೊಂಬತ್ತರ ಎಂಬತ್ತರ ಮ್ಯಾಗ ಅದ್ರ ಕೊಡು.
ಎಂಬತ್ತರ ಮೇಲೆ ಬಂದು ಕೊಡ್ತೀವಿ. ಸ್ವಲ್ಪ ನಿಮ್ಮ ಮೊಬೈಲ್ ನಂಬರ್ ಏನೋ ಹೇಳ್ತೀರೇನು ರೀ? ನೆನಪೈತ್ರಿ ಮೊಬೈಲ್ ನಂಬರ್ ಅವ್ರ ರೀ?
ಮೊಬೈಲ್ ನಂಬರ್ ಅಲ್ಲಿ ಹೇಳ್ತೋರಿ.
ಹಾಂ, ಹೇಳ್ತಾನೆ ತಗೋಲಿ, ನೀ ಹೇಳು.
ಹಾಂ ಹಾಂ ಹೇಳ್ರಿ ಮೊಬೈಲ್ ನಂಬರ್ ಹೇಳಿ ಸ್ವಲ್ಪ. ಇಲ್ಲಿ ಬರ್ರಿ ಅಟ್ಟ ಹೇಳಿ ಬರ್ರಿ. ಹೇಳ್ರಿ ಮೊಬೈಲ್ ನಂಬರ್ ರೀ.
Eight two nine six one triple four three one.
eight two ರೀ nine six ರೀ one triple four three one. ನಮ್ಮ ನೋಡ್ದಾಗ ವೀಕ್ಷಕರು ಯಾರು ಕರೆ ಮರ ಖಾತ್ರಿ ಮ್ಯಾಗ ಎತ್ತ ಕೊಡ್ತು ಬರ್ರಿ.
ಚಸ್ಮಾ ತುಂಬ ಒಳಗೋದನ್.
ಹಾಂ ರೀ.
ನೋಡಿ ದೋಸ್ತರ, ಇವ್ರ ತೆಗಿರ್ತಾವ್ರಿ. ಇವ್ರು ಯಾರ ಪ ನೋಡ್ದಾಗ ಸ್ವಲ್ಪ ಫೋನ್ ಹಚ್ರಿ, ಇವ್ರು ಖಾತ್ರಿ ಮ್ಯಾಗ ಎತ್ತ ಕೊಡ್ತಾರತ್ರಿ. ಸಂಕೇಶ್ವರ ಅವ್ರಿ. ಹೊರಗೋದ ಮಾಲಕ್ರನ್ನ ಕೇಳ್ಬರ್ರಿ ರೀ. ಮಾಲಕ್ರ, ನಿಮ್ದು ಯಾವ ರೀ? ತೋರ್ನೂರು ರೀ. ನೀವು ವ್ಯಾಪಾರಸ್ಥರು ಏನು ರೈತರು? ವ್ಯಾಪಾರಸ್ಥರ. ನಿಮ್ದು ಟೋಟಲ್ದಾಗ ಈಗ ಎಷ್ಟು ಹೊರ್ಗೋ ತಂದಾರಿ ಇವತ್ತು ರೀ ಈ ಪ್ಯಾಟಿಗೆ? ಮ ಹನ್ನೊಂದು ಹೋರಿ ತಂದಾರಿ ಯರಗಟ್ಟಿ ಮಾರ್ಕೆಟಿಗೆ ರೀ. ಇವು ಏನು ರೇಟ್ ಹೇಳ್ತೀರಿ ರೀ? ಎಪ್ಪತ್ತಾರು ಸಾವಿರ ಹೇಳ್ತೀರಿ ಜೋಡಿ ರೀ. ಬಾಯಿ ಹೆಂಗದಾರ ಅಡ್ಡು? ಅದು ಎರಡಲ್ಲಿ ಐತ್ರಿ, ಇದನ್ನ ಹಲ್ಲು ಹಚ್ಚಿಲ್ರಿ ಇದ್ರಿ. ಇದನ್ನ ಹೂಡಿರಿ ಎಲ್ಲ ರೀ ಭೂಮ್ಯಾಗ ಎಲ್ಲ ಹೂಡಿರಿ. ಎರಡು ಖಾತ್ರಿ ಇದಾವ್ರಿ ಎರಡು. ಹಾಂ, ಇವು ಯ ರೇಟ್ ಏನು ಹೇಳ್ತೀರಿ ಅವಕ್ಕೆ ರೀ? ಎಪ್ಪತ್ತಾರು ಸಾವಿರ ರೂಪಾಯಿ ಐತ್ರಿ. ಪ್ಯಾನೆಲ್ ಎಷ್ಟು ಬಂದ್ರೆ ಬಿಡ್ತೀರಿ ನೋಡ್ರಿ? ಅರವತ್ತಾರು ಅರವತ್ತೈದು ಬಂದ್ರೆ ಬಿಡ್ತೀರಿ ಪ್ಯಾನೆಲ್ ರೀ. ಬರ್ರಿ ಇದ್ರ ಮುಂದೆ. ಮಲಕ್ರ, ಇವು ಹೆಂಗದಾವ್ರಿ ಬಾಯಾಗ ರೀ ಇವು? ಇವು ಎರಡು ಎರಡು ಇಲ್ದಾವ್ರಿ. ಇವಕ್ಕೇನು ರೇಟ್ ಹೇಳ್ತೀರಿ? ಇವಕ್ಕೆ ಎಂಬತ್ತಾರು ಹೇಳ್ತೀರಿ. ಇವೆಲ್ಲ ಹೂಡಾಗೆಲ್ಲ ಖಾತ್ರಿ ಇದಾವ್ರಿ. ಎರಡು ಆಗಲಿ ಹೋಗತ್ತಾರ ಇವು ಎಡಕ ಬಲ್ಕ ರೀ. ಇದ್ರ ಪ್ಯಾನೆಲ್ ಎಷ್ಟು ಬಂದ್ರೆ ಕೊಡ್ತೀರಿ ನೋಡ್ರಿ? ಎಪ್ಪತ್ತೆರಡು ಎಪ್ಪತ್ತ್ಮೂರು ಅಂದ್ರೆ ಎಪ್ಪತ್ತರ ಮೇಲೆ ಎಡ ಬಲ ಯಾವ ಮಾಡ್ಕೋತೀರಿ. ಬರ್ರಿ ಮುಂದೆ. ಇವು ಹೆಂಗದಾವ್ರಿ ಬ್ಯಾಗ್ ರೀ ಇವು? ಇನ್ನು ಹಾಲು ಹಚ್ಚಿಲ್ಲ ರೀ. ಇವಕ್ಕೇನು ರೇಟ್ ಹೇಳ್ತೀರಿ? ಅರವತ್ತೈದು ಸಾವಿರ ಹೇಳ್ತೀರಿ ಇವಕ್ಕೆ ರೀ. ಇದ್ರ ರೇಟ್ ಬಂದ್ರೆ ಬಿಡ್ತೀರಿ ಪ್ಯಾನೆಲ್ ರೀ? ಐವತ್ತು ಸಾವಿರ ಮ್ಯಾಲೆ ಬಂದ್ರೆ ಬಿಡ್ತೀರಿ. ಇನ್ನೂ ಇದ್ರೆಲ್ಲ ಗಾಡಿ ಪಡಿ ಎಲ್ಲ ಹುಡೀರಿ, ಬಂಡಿ ಅಟ್ಟ ಕೊಳಕ್ಕೆ ಕಟ್ಟೇರಿ, ಏನೋ ಭೂಮಿ ಮ್ಯಾಗಿನ ಹುಡಿಲ್ಲ. ಹಾಂ, ನೋಡಿ ಸರ್, ಅರವತ್ತೈದು ಸಾವಿರ ಬಂದ್ರೆ ಕೊಡ್ತಾ ಹೊರಗೋರಿ. ಇನ್ನೂ ಹಾಲು ಹಚ್ಚಿಲ್ಲತ್ರಿ ಇವು. ಮಾಲಕ್ರ, ಇದ್ರ ಏನು ರೇಟ್ ಹೇಳ್ತೀರಿ? ಇವಕ್ಕೆ ಅರವತ್ತಾರು ಸಾವಿರ ಹೇಳ್ತೀರಿ. ಇವು ಹೆಂಗದಾವ್ರಿ ಬಾಯಾಗ ರೀ? ಇನ್ನೂ ಹಾಲು ಹಚ್ಚಿಲ್ಲ ರೀ. ಇವು ಇದ್ರ ಎಲ್ಲ ಗಾಡಿ ಎಲ್ಲ ಕೊಳಕ್ಕೆ ಕಟ್ಟಿರಿ. ಹಾಂ, ಇದ್ರ ಏನು ಬಂದ್ರೆ ಬಿಡ್ತೀರಿ ಪ್ಯಾನೆಲ್ ರೇಟ್ ರೀ? ಐವತ್ತಾರು ಐವತ್ತೆಂಟು ಬಂದ್ರೆ ಬಿಡ್ತೀರಿ. ಇದನ್ನೇನು ರೇಟ್ ಹೇಳ್ರಿ ಇದನ್ನ ರೀ? ನಲ್ವತ್ತಾರು ಸಾವಿರ ಹೇಳ್ರಿ. ಇದು ಹೆಂಗದ್ರಿ ಬಾಯಾಗ ರೀ? ಇನ್ನೂ ಹಾಲು ಹಚ್ಚಿಲ್ಲ ರೀ ಇದ್ರಿ. ಇದನ್ನ ಪ್ಯಾನೆಲ್ ಎಷ್ಟು ಬಂದ್ರೆ ಬಿಡ್ತೀರಿ ಹೋರಿ ಇದನ್ನ ರೀ? ಮೂವತ್ತಾರು ಮೂವತ್ತೆಂಟು ಬಂದ್ರೆ ಬಿಡ್ತೀರಿ. ನೋಡಿದ್ರೆ ಸರ್, ಹೋರಿಕರ ಏನದ ಹಾಲು ಹಚ್ಚಿಲ್ಲತ್ರಿ, ಹೋರಿಕರ ಅರಿದ್ರಿ. ಪ್ಯಾನೆಲ್ ಮೂವತ್ತಾರರಿಂದ ಮೂವತ್ತೆಂಟು ಸಾವಿರ ಬಂದ್ರೆ ಬಿಡ್ತಾರತ್ರಿ ಮಾಲಕ್ರ. ಹೋರಿ ಮಾತ್ರ ನೀಟ್ ಅದ್ರಿ, ಜಾತಿ ಆಗೈತ್ರಿ. ಕಂಬಿ ಸ್ವಲ್ಪ ಜೋಡ್ ಕಂಬಿ ದನ ಐತ್ರಿ ಅದ. ಮಾಲಕ್ರ, ಇವೇನು ರೇಟ್ ಹೇಳ್ತೀರಿ? ಏಟ್ರಿ? ಅರವತ್ತೈದು ಸಾವಿರ ಹೇಳ್ತೀರಿ. ಇವು ಎಲ್ಲ ಹುಡಿರಿ ಇದ್ರ ಗಾಡಿ ಇದ್ರಲ್ಲ ರೀ. ಇವು ಹೆಂಗದಾರ ಬಾಯಾಗ ರೀ? ಇಲ್ಲ ಎರಡು ಇಲ್ದಾವ್ರಿ. ಇದ್ರೇನು ರೇಟ್ ಬಂದ್ರೆ ಬಿಡ್ತೀರಿ ಪ್ಯಾನೆಲ್ ರೀ? ಐವತ್ತು ಸಾವಿರ ಮ್ಯಾಲೆ ಬಂದ್ರೆ ಬಿಡ್ತೀರಿ. ನೋಡಿ ಸರ್, ಐವತ್ತು ಸಾವಿರ ಮ್ಯಾಲೆ ಬಂದು ಬಿಡ್ತಾರತ್ರಿ. ಇನ್ನು ಎರಡಲ್ಲಿ ಆತ್ರಿ. ಎಲ್ಲ ಬಂಡಿ ಪಂಡಿ ಕೊಳಕಟ್ಟಾರತ್ರಿ. ಸ್ವಲ್ಪ ಸೋತಾವ್ರಿ, ಹೋಗಿ ನಾವು ರೆಡಿ ಮಾಡ್ಕೋಬೇಕ್ರಿ ನೋಡ್ರಿ.
ಮಾಲಕ್ರ, ನಿಮ್ಮ ಸ್ವಲ್ಪ ಮೊಬೈಲ್ ನಂಬರ್ ಅದೇನ ಹೇಳ್ತೀರೇನು ರೀ? ಹಾಂ, ಹೇಳ್ರಿ.
ಎಂಟು ಎಪ್ಪತ್ತೊಂಬತ್ತು ಡಬಲ್ ಎರಡು ಡಬಲ್ ಎಂಟು ಎರಡುನೂರ ಹದಿನಾರು.
ಎಂಟು ಎಪ್ಪತ್ತೊಂಬತ್ತು ಡಬಲ್ ಎರಡು ಡಬಲ್ ಎಂಟು ಎರಡು ನೂರ ಹದಿನಾರು. ನೀವು ವ್ಯಾಪಾರಸ್ಥರು, ನಿಮ್ದು ಯಾವ ಅಂತ ಕಾಯಂ ಹೋರಿಗಳು ಇರ್ತಾವೆ ರೀ. ಯಾರು ನಮ್ದು ನೋಡ್ತಕ್ಕಂಥ ವೀಕ್ಷಕರು ಕರೆ ಮಾರಿ ಅವ್ರ ಜೊತೆ ಮಾತಾಡಿ, ಚಲೋ ಚಲೋ ಹೋರಿ ಕೋರಿ ಖಾತ್ರಿ ಮ್ಯಾಗ ಕೊಡ್ರಿ. ಯಾಕಂದ್ರೆ ನಂಬಿಕಸ್ಥರ, ಯಾಕಂದ್ರೆ ಮಂದಿ ಏನೈತ್ರಿ, ವ್ಯಾಪಾರಸ್ಥ ಬರೀ ಮೋಸ ಮಾಡ್ತಾರೆ ಒಂದು ಭಾವನೆ ತಿಳ್ಕೊಂಡ್ರೆ ಮಂದಿರ ರೀ. ಆ ರೀತಿ ಆಗಬಾರ್ದ್ರಿ ಅದು. ಹಾಂ ರೀ, ಆಯ್ತು ಅಣ್ಣ. ಯಾವ್ರವ್ರು ರೀ? ಅಂಕ್ಲಿಗೆ ಅವ್ರು. ಇವು ಬ್ಯಾಗ್ ఏంದಾರು?
ಎರಡಲ್ಲಿ ನಾಲ್ಕಲ್ಲಿ.
ಎರಡಲ್ಲಿ ನಾಲ್ಕಲ್ಲಿ. ಇದು ನಾಲ್ಕಲ್ಲಿ ಯಾವ್ದು ರೀ?
ನಾಲ್ಕಲ್ಲಿ ಎರಡು.
ಇದು ನಾಲ್ಕಲ್ಲಿ ಎರಡಲ್ಲಿ ರೀ. ಇವಕ್ಕೆ ಕಿಮ್ಮತ್ತೇನು ಹೇಳ್ತೀರಿ?
ಒಂದು ಹತ್ತು.
ಒಂದು ಹತ್ತು. ಎರಡು ಹೋಗ್ಲೋಕನ್ರಿ?
ಇದು ಒಂದಾಗಲ್ಲ ರೀ.
ಒಂದಾಗಲ್ಲ ರೀ. ಇದು ಇದು ತಿಳ್ಕೊತಿರದ?
ಇದು ಎಡ ಆಗಲ್ಲ.
ಇದು ಎಡಾದ ಬಲ ರೀ. ಎಲ್ಲ ಎಲ್ಲ ಭೂಮಿ ಎಲ್ಲ ಕತ್ರಿದವ್ರಲ್ಲ ರೀ. ಫೈನಲ್ ಇದ್ರು ನಾ ಎಷ್ಟು ಬಂದ್ರೆ ಬಿಡ್ತೀರಿ?
ತೊಂಬತ್ತೈದು.
ತೊಂಬತ್ತೈದು ಬಂದ್ರೆ ಎಡ ಬಂದ್ರೆ ಬಿಡ್ತೀರಿ. ಅಣ್ಣ, ಏನ ವ್ಯಾಪಾರಸ್ಥರು ಏನ ರೈತರು? ರೈತರು. ನೋಡಿ ದೋಸ್ತರ, ಒಂದು ನಾಲ್ಕಲ್ಲಿ ಒಂದು ಎರಡಲ್ಲಿ ಐತ್ರಿ. ಚಲೋದಾರ ಹೋರಿ ಹೊಡೆದಾಡಕ ರೈತರ ಹತ್ರ ಖಾತ್ರಿ ಕೊಡ್ತಾರತ್ರಿ. ಇವು ಯರಗಟ್ಟಿ ಮಾರ್ಕೆಟ್ನ್ಯಾಗ ರೀ ಅದ. ಸರ್, ಇಲ್ಲೊಂದು ಜರ ಹುರ್ಗೋದಾವ್ರಿ. ಮಾಲಕ್ರ, ಯಾವ ನಿಮ್ದು ರೀ? ಕಲರ್ ಕೊಪ್ರಿ. ನೀವು ವ್ಯಾಪಾರಸ್ಥರು ರೈತರು? ವ್ಯಾಪಾರಸ್ಥರು. ಇವು ಏನು ರೇಟ್ ಹೇಳ್ತೀರಿ ಇವಕ್ಕೆ ರೀ? ಒಂದು ಲಕ್ಷ ಇಪ್ಪತ್ತು ಸಾವಿರ ಹೇಳ್ತೀರಿ. ಇವೆಲ್ಲ ಹೂಡಕ್ಕೆಲ್ಲ ಖಾತೆ ಅದಾವೆ ರೀ. ಎಡ್ಡು ಹೋಗತ್ತಾವ ರೀ. ಎಲಕ ಎಡಕ ಬಲಕ ಅಡ್ಡು ಹೋಗತ್ತಾವ ರೀ ಇವು.
ಹುಳ ಭಾಳ
ಹಾಂ, ಇದ್ರ ಪ್ಯಾನೆಲ್ ಎಷ್ಟು ಬಂದ್ರೆ ಕೊಡ್ತೀರಿ ರೀ? ಒಂದು ಲಕ್ಷ ಎಡ ಬಲ ಬಂದ್ರೆ ಹೋರಿ ಬಿಡ್ತೀರಿ. ನೋಡಿ ದೋಸ್ತರ, ಹೊರಗಳು ಮಾತ್ರ ನೀಡ್ದಾವ್ರಿ. ಬಾಯಾಗ ಹೆಂಗದಾವ ಅಂದ್ರಿ? ಇನ್ನು ಎರಡು ಅಡ್ಡಲ್ದಾವ್ರಿ. ಇನ್ನು ಎರಡು ಅಡ್ಡಲ್ದಾವ ದೋಸ್ತರ ಬಾಯಾಗ ರೀ. ಹೊರಗಳ ನೀಡ್ದಾವ್ರಿ. ಹೋರ್ಗೋರಿ ಕಂಬಿ ಆಗೋದೆಲ್ಲ ದಾಡ್ಸಿದಾವ್ರಿ. ಜೋಡ್ ಕಂಬಿ ದನ ಐತ್ರಿ ಅದು. ಹೊರಗಳು ಹಾಕೊಂಡು ಮಾಲಕ್ರ, ಇವಕ್ಕೆ ಹೆಂಗದಾವ್ರಿ ಬಾಯಾಗ ರೀ?
ಹಾಂ, ಹಲ್ಲ ಹಚ್ಚಿಲ್ಲ.
ಹಾಂ ರೀ, ಇನ್ನ ಹಾಲು ಹಚ್ಚಿಲ್ಲ ರೀ. ಇವಾಗ ಏನು ಹೇಳ್ತೀರಿ ರೇಟ್ ಇವಕ್ಕೆ ರೀ?
ಇವಕ್ಕೆ ಎಂಬತ್ತೈದು.
ಎಂಬತ್ತೈದು ಹೇಳ್ತೀರಿ. ಎಲ್ಲ ಗಾಡಿ ಪಡಿ ಎಲ್ಲ ಹೊಡೀರಿ, ಬಂಡಿ ಆಟ ಕೊಳಕ್ಕೆ ಕಟ್ಟಿರಿ.
ಬಂಡಿ ಆಟೋ.
ಏನೋ ಭೂಮ್ಯಾಗ ಏನ ಹೊಡಿಲಿ ನೀವೇನು ರೀ? ನೀವೇನ ವ್ಯಾಪಾರಸ್ಥರು ಏನ ರೈತರು?
ವ್ಯಾಪಾರಿ.
ವ್ಯಾಪಾರಸ್ಥರ. ನಿಮ್ಮದು ಯಾವ ರೀ?
ಕಲರ್ ಕೊಪ್ಪ.
ಕಲರ್ ಕಾಪಿ ಗೋಕಾಕ್ ಮಗ್ಗಲ್ ರೀ. ನೋಡಿ ದೋಸ್ತರ, ಹೋರಿ ಮತ್ತು ಚಲೋ ಅದಾವ ರೀ. ನಿಮ್ಮ ತಿಕ್ ಯಾವ ತಿಂತಾವ ಇರತ್ತಾರ ಹೋರಿಗೋರಿ.
ಹಾಂ, ಇರ್ತದೆ.
ಹಾಂ ಮಾಲಕ್ರ, ಇದಕ್ಕೇನು ಹೇಳಿ ರೇಟ್ ಹೇಳ್ತೀರಿ?
ಮೂವತ್ತೈದು ರೀ.
ಇದಕ್ಕೆ ಮೂವತ್ತೈದು ರೀ. ಇದನ್ನು ಏನು ಗಾಡಿ ಅಟ್ಟ ಹೊಡಿರಿ, ಬಂಡಿ ಅಟ್ಟ ಕೊಳಕ್ಕೆ ಕಟ್ಟಿರಿ.
ಇದನ್ನು ಬಂಡಿ ಆಟ ರೀ.
ಇದನ್ನ ಪ್ಯಾನೆಲ್ ಎಟ್ಟು ಬಂದ್ರೆ ಬಿಡ್ತೀರಿ ರೀ?
ಇಪ್ಪತ್ತಾರು ಇಪ್ಪತ್ತೇಳು ಬಂದ್ರೆ ಒಟ್ಟು ಅಂದಾಜು ಎಟ್ ಎಡ ಬಲ ಬಿಡ್ತೀರಿ ಹೋರಿ ರೀ. ನಿಮ್ದಿಗೆ ಯಾವಂತ ಕಾಯಂ ವಾರ ವಾರ ಅಂತ ಇರತ್ತಾರ ಯರಗಟ್ಟಾಗ ರೀ. ಸ್ವಲ್ಪ ನಿಮ್ಮದ್ರ ಮೊಬೈಲ್ ನಂಬರ್ ಹೇಳ್ತೀರೇನು ರೀ? ಹೇಳ್ರಲ್ಲ. ಬಾಯ್ಲಾಕಿಲ್ಲ ರೀ. ಹಾಂ ರೀ, ಮೊಬೈಲ್ ನಂಬರ ಈ ಹೋರಿ ಮಾಲಕರ ನಂಬರ್ ರೀ. ಈ ಲಾಸ್ಟ್ ಎಪ್ಪತ್ತಾರು ಹತ್ತನವ್ರು ತೆಳಗೆ ರೀ ಕಾ ನಂಬರ್ ಹಿಡಿದ್ರಿ, ಇವ್ರಿಗೆ ಫೋನ್ ಮಾಡಿರಿ, ಇವತ್ತು ಚಲೋ ಚಲೋ ಹೊರಗೆ ಇರ್ತಾರೆ. ನೋಡಿ ಕೇಳಿ ಮಾಲಕ್ರಿ. ಮಾಲಕ್ರಿ ಏನು ಹೇಳಿ ರೇಟ್ ಅದಕ್ಕೆ ರೀ? ನಲ್ವತ್ತೈದು ಸಾವಿರ ಹೇಳ್ತೀರಿ. ಏನು ಗಾಡಿ ಪಡಿ ಎಲ್ಲ ಹುಡೀರಿ, ಗಾಡಿ ಹುಡೀರಿ ಎಲ್ಲ ರೀ. ಇದ್ರ ಪ್ಯಾನೆಲ್ ರೇಟ್ ಬಂದು ಕೊಡ್ತೀರಿ ಅಕ್ಕ? ಮೂವತ್ತೆಂಟು ಸಾವಿರ ಬಂದು ಕೊಡ್ತೀರಿ. ನೋಡಿ ಹೋರಿ ಕರ ಬಂದ್ರೆ ಎಲ್ಲ ಚ ಗಂಡಕ್ಕೆ ನೀಟ್ ಐತ್ರಿ, ಚಲೋ ಐತ್ರಿ. ಕಂಬ್ಯಾಗ ಜೋಡ್ ಕಮ್ಮಿ ಕರ ಐತ್ರಿ. ಗಾಡಿ ಹುಡ್ಯಾರತ್ರಿ. ಮುಂದೋಗಿ ನಾವು ಎಲ್ಲ ಆಯ್ತು ಜೋಡ್ ಜೋಡ್ ಹಾಕೊಂಡು ಮಾರ್ತಕ್ಕಂಥ ಹೋರಿ. ಇನ್ನ ಹಾಲು ಹಚ್ಚಿಲ್ರಿ. ಮತ್ತು ಹನ್ಯಾಗ ಭಾಳ ಹಸನ್ ಐತ್ರಿ ಹೋರಿ ಕರ ರೀ. ಭಾಳ ನೀಟ್ ಐತ್ರಿ, ಹಸನ್ ಐತ್ರಿ.
ನಮಗೆ ಈ ಟೀಮ್ ಕಟ್ರ ಇದ್ರ ಏ ಕಟ್ಟದ ಹಂಗ ಅವನು.
ಒಂದು ಜೋಡಿ ಎತ್ತು ಮಾರಿ ಯಾವತ್ರಿ ಕೇಳ ಅಣ್ಣ. ಯಾವ್ರು ನಿಮ್ದು ರೀ?
ಬೆಟ್ಟಪ್ರಭ.
ಘಟಪ್ರಭಾ ರೀ. ಇವು ಎಡ್ಡು ಬಾಯಾಗ ಹೆಂಗದಾವ ರೀ?
ಬಾಯ್ ಮಾಡಿದಾವ.
ಬಾಯಿ ಮಾಡಿ ಒಂದು ಎರಡು ವರ್ಷ ಆಯ್ತೇನು ರೀ?
ಹಾಂ, ಎರಡು.
ಎರಡು ವರ್ಷ ಎಡಬಲ ಒಳಗೈತ್ರಿ. ಇವು ಎಡ್ಡು ಆಗಲ್ ಹೋಕಾವ್ರಿ?
ಎರಡು ಆಗಲ್ಲ.
ಹಾಂ ರೀ. ಇವು ಎಷ್ಟಕ್ಕೆ ಮುಗಿದು ರೀ?
ಒಂದು ಇಪ್ಪತ್ತೈದು.
ಒಂದು ಲಕ್ಷ ಇಪ್ಪತ್ತೈದು ಸಾವಿರಕ್ಕೆ ಮುಗಿದು ರೀ. ಯಾವ್ಯಾರು ತೊಗೊಂಡ್ರಿ?
ವಟ್ರಾಳ.
ಒಟ್ಟಡ ತೊಗೊಂಡ್ರಿ. ಇಲ್ಲೇ ನಿಮ್ಮ ಬಾಜು ಹಳ್ಳಿಯಾರು ತೊಗೊಂಡಾರಿ. ನೋಡಿ ದೋಸ್ತರ, ಒಂದು ಇಪ್ಪತ್ತೈದು ಮುಗ್ದೋತ್ರಿ ಎತ್ರಿ. ದೊಡ್ಡ ಸೈಜ್ ಎತ್ತವ್ರಿ. ಒಂದು ಆರೂವರೆ ಏಳು ಏನು ಎದ್ದರಿ. ದೊಡ್ಡ ಮಾಪಿನ ಎತ್ತವ್ರಿ. ಎತ್ತು ಚಲೋ ಅದಾವ್ರಿ. ಎಂತಲ್ಲದ್ರಿ ಇದು ವ್ಯಾಪಾರ ಆಗೈತ್ರಿ ಈಗ? ಎಷ್ಟಕ್ಕೆ ಐತ್ರಿ? ಎಂಬತ್ತೈದಕ್ಕೆ ಆಗೈತ್ರಿ. ಯಾವ್ಯಾರು ತೊಗೊಂಡಾರ್ರಿ? ಹೊಸರ ತೊಗೊಂಡಾರ್ರಿ. ಎಂಬತ್ತೈದು ಸಾವಿರಕ್ಕೆ ಬಾಯ್ ಮಾಡೈತ್ರಿ. ನೋಡಿ ದೋಸ್ತರ, ಎಂಬತ್ತೈದು ಸಾವಿರಕ್ಕೆ ಹೊಸರ ತೊಗೊಂಡಾರತ್ರಿ. ಎತ್ತ ಇಂತಲ್ಲದ್ರಿ ಅದ. ದೊಡ್ಡ ಮಾಪಿನ ಎತ್ತತ್ರಿ ಅದ. ಇದು ಆರು ಏನತ್ರಿ ಇದು ತರ್ಬಂಡಿ ಸೈಜ್ ಎತ್ತತ್ರಿ ಅದ. ಎತ್ತ ಭಾಳ ನೀಟ್ ಐತ್ರಿ ಅದ. ಒಂದು ಆರೂವರೆ ಏಳು ಏನು ಸನಿ ಆಕತ್ರಿ ಅದ. ತರ್ಬಂಡಿ ಯೂಸ್ ಮಾಡತಕ್ಕಂಥ ಎತ್ರಿ ಅದು ರೀ. ಕೇಳಂಬ ರೇಟ್ ರೀ. ಮಾಲಕ್ರ ಯಾವ್ರು ನಿಮ್ದು ರೀ? ಮೆಳವಂಕಿ ರೀ. ಇವ ಬಾಯಾಗ ಹೆಂಗದಾವ್ರಿ ಇವ? ಕಡಲಿ ಹೋಗದಾವ್ರಿ ಇವ. ಇವಕ್ಕೆ ಏನು ರೇಟ್ ಹೇಳ್ತೀರಿ ಈಗ ರೀ? ಒಂದು ಲಕ್ಷ ಇಪ್ಪತ್ತು ಸಾವಿರ ಹೇಳ್ತೀರಿ. ಇವ ಎಡ್ಡು ಆಗಲ್ ಹೋಕ್ಕವ್ರಿ. ಎಲ್ಲ ಖಾತ್ರಿದಾರ ಹೊಡಿಯಾಕ್ರಿ, ಎಲ್ಲ ಭೂಮಿ ಆಗದು ರೀ. ಇದ್ರ ಪ್ಯಾನೆಲ್ ಎಷ್ಟು ಬಂದ್ರೆ ಬಿಡ್ತೀರಿ ನೀವು? ಒಟ್ಟು ಲಕ್ಷ ಎಡ ಬಲ ಬಂದ್ರೆ ಯಾರು ಮಾಡ್ತೀರಿ? ನೋಡಿ ದೋಸ್ತರ, ಹೊರಗಳು ಎತ್ತು ಬಂದ್ರೆ ಚಲೋ ಅದಾವ್ರಿ. ಎಲ್ಲ ಖಾತ್ರಿ ಮ್ಯಾಗ ಕೊಡ್ತಾರತ್ರಿ ಅವ್ರ. ನೋಡ್ರಿ ಮಾಲಕ್ರ, ಇವಕ್ಕೆ ಏನು ಹೇಳಿ ರೇಟ್ ರೀ?
ಇವಕ್ಕೆ ಒಂದು ಇಪ್ಪತ್ತು ರೀ.
ಒಂದು ಇಪ್ಪತ್ತು ರೀ. ಇವು ಬಾಯಾಗ ಹೆಂಗದಾವ್ರಿ?
ಆರು ಹ್ಞೂ
ಎರಡು ಆರಲ್ಲಿ ಇದಾವ್ರಿ. ಇವು ಇವು ಹೂಡಾಕ ಪಡಕ್ಕೆಲ್ಲ ಖಾತ್ರಿ ಇದಾವ್ರಿ.
ಹ್ಞೂ ಖಾತ್ರಿ ಅದಾವೆ.
ಎರಡು ಖಾತ್ರಿ ಇದಾವ್ರಿ.
ಹ್ಞೂ ಎರಡು ಹ್ಞೂ ಎರಡು ಹ್ಞೂ ಎರಡು.
ಎರಡು ಎಗ್ಲು ಹೋಗತ್ತಾವ್ರಿ. ಎಲ್ಲ ಗಳಿ ಎಲ್ಲ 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 ಮಾಡಿದ್ರಿ ಎಲ್ಲ ರೀ.
ಹಾಂ, ಎರಡು ಎರಡು.
ನೋಡಿ ದೋಸ್ತರ, ಇವಕ್ಕೆ ಒಂದು ಅರವತ್ತು ಹೇಳ್ತಾರತ್ರಿ ಮಾಲಕ್ರ.
ಹೋರಿ ಮಾತ್ರ ನೀಟ್ ಅದಾವ್ರಿ. ಸಣ್ಣ ರೈತರಿಗೆ ಕಟ್ಟುವಂಥ ಇವು ಎತ್ತುವರಿ ಇವು. ಮಾಲಕ್ರ ಪ್ಯಾನೆಲ್ ಎಟ್ಟು ಬಂದ್ರೆ ಬಿಡ್ತೀರಿ?
ನೂರ ಒಂದು ಹತ್ತು ರೀ.
ಹಾಂ ರೀ, ಒಂದು ಹತ್ತು ಸಾವಿರ ಎಡಬಲ ಬಂದ್ರೆ ಕೊಡ್ತೀರಿ.
ಹಾಂ
ಎಲ್ಲ ಎಲ್ಲ ಎಲ್ಲಕ್ಕೂ ಖಾತ್ರಿ ಕೊಡ್ತೀರಿ.
ಹಾಂ ಎಲ್ಲ.
ನೋಡಿ ದೋಸ್ತ್ರ, ಒಂದು ಹತ್ತು ಬಂದ್ರೆ ಕೊಡ್ತಾರ ಮಾಲಕ್ರು, ಎಲ್ಲ ಖಾತ್ರಿ ಕೊಡ್ತಾರತ್ರಿ. ಮಾತ್ರ ಎತ್ತು ಮಾತ್ರ ಚಲೋ ಅದಾವ್ರಿ. ಎಡ್ಡು ತಡ್ಡು ಬಿಡದ್ರಿ.
ಹಾಂ ಎರಡು ಸರ್.
ಹ್ಞೂ ಎಡ್ಡು ಎತ್ತ ಆಗ್ಯಾವ್ರಿ, ಎಡ್ಡು ಈಗ ಆರಲ್ದವ್ರಿ, ಚಲೋ ಎತ್ತವ್ರಿ ಮಾತ್ರ ರೀ. ರೈತರಿಲ್ಲ ನೀವು ರೀ?
ಹಾಂ ರೈಟ್.
ಹಾಂ, ಯಾವ ಊರು ನಿಮ್ಮದು ರೀ?
ಗೋಕಾಕ್ ಕಲಾಕಪ್ಪ.
ಗೋಕಾಕದವ್ರಿ. ಗೋಕಾಕ್ ಮಗ್ಲ ಹಳ್ಳಿ ಒಂದ್ರಿ.
ಹಾಂ.
ದೋಸ್ತರ, ನಮ್ಮ ನೋಡ್ತಕ್ಕಂಥ ಚಾಲನ ವೀಕ್ಷಕರು ಇಲ್ಲಿ ಒಂದು ತೊಡಿ ಬಂಡಿ ಬಂದಾರ ಎತ್ತಿನ ರೀ. ಇದ್ರ ರೇಟ್ ಕೇಳೋಣ ಬರ್ರಿ. ಮಾಲಕರ, ನಿಮ್ದು ಯಾವ ರೀ? ನಮಸ್ಕಾರಣ್ಣ.
ನಮ್ದನ ಶಂಕೇಶ್ವರ.
ಶಂಕೇಶ್ವರ ನಿಮ್ಮದು ರೀ?
ಹೌದಾ?
ಹಾಂ ರೀ. ನೀವು ಈ ಎತ್ತಿನ ಗಾಡಿ ಎಲ್ಲ ನೀವು ಮಾಡ್ತಿರ್ತೀರಿ, ನಿಮ್ಮ ಸ್ವಂತ ತಯಾರು ಮಾಡ್ತೀರಿ.
ನಾವು ಸ್ವಂತ ತಯಾರು ಮಾಡಿ
ನೀವು ಎಷ್ಟು ಪುಟ್ಟಿನದವ್ರೆಲ್ಲ ಒಂದು ಪುಟ್ ಮೇಲೆ ರೇಟ್ ಬೇರೆ ಚೇ ಬೇರೆ ಬೇರೆ ಅದಾವ್ರಿ.
ದೀಡ್ ಫೂಟಿಂದ ಎಂಟು ಎಂಟು ಫೂಟ್ ಮಟ ಅದಾವನ ಮಾಡ್ತೇವೆ.
ಎಂಟು ಪುಟ್ಟ ಪುಟ್ಟ ಮಾಡ್ತೀರಿ,
ಎಂಟು ಒಂಬತ್ತು ಫೂಟ್ ಯಾವ ಸೈಜ್ ಇರುತ್ತೆ ಸೈಜ್.
ಆ ಸೈಜ್ ಮೇಲೆ ಮಾಡ್ತೀರಿ ನೀವು.
ಹೌದು.
ನೀವು ಪ್ರತಿ ಮಾರ್ಕೆಟಿಗೆ ಹೋಗತ್ತೀರಿ.
ನಾ ಪ್ರತಿ ಮಾಡ್ಕೊಂಡು ಇಲ್ಲಿ ಯರಗಟ್ಟಿ ನಮ್ಮ ಶಂಕೇಶ್ವರ ಬಿಟ್ರೆ ಯರಗಟ್ಟಿ ತುಮಕೂರು ಮತ್ತು ಬಾದಾಮಿ ಕೇರೂರ ಉಳ್ಕೆಲ್ಲ ನಾವು ಹಳ್ಳಿ ರೈತರೆಲ್ಲ ಆರ್ಡರ್ ಮಾಡ್ತಾರಲ್ಲ ಕೊಡಕ್ಕೆ ಹೋಗ್ತೀವಿ.
ಯರಗಟ್ಟಿ ಕೆರೂರ ಹೋಗ್ತೀರಿ ಅಲ್ಲಿ ರೀ. ಹಾಂ, ರೈತರೆಲ್ಲ ಕೊಡ್ತಾರೆ. ಇದು ಎಷ್ಟು ಪುಟ್ ಗಾಡಿ ರೀ ಇದು?
ನಾ ಹೆಂಗೈತ್ರಿ ನಾ ಇದು ಮೂರುವರೆ ಫೂಟ್ ರೀ. ಇದು ಕಬ್ಬಿನ ಪೈಪ್ ರೀ, ಕಬ್ಬಿನ ಉದಿಗೆ ಅಂತಾರೆ ರೀ.
ಹಾಂ ರೀ, ಇದು ಮೂರು. ಹಾಂ ರೀ, ಹದಿನಾರು ಸಾವಿರದ ಐದುನೂರು ಆಕತ್ರಿ.
ಇದು ಹದಿನಾರು ಸಾವಿರ ಐದುನೂರು ರೀ. ಹಾಂ, ಇದು ಮೂರುವರೆ ಫೂಟ್ ಇದು.
ಹಾಂ ರೀ.
ಇದು ಬಿದಿರಿ ರೀ.
ಹಾಂ, ಬಿದಿರಿ ಹೆಸ್ರು ಇದು.
ಹಾಂ, ಈ ಸೈಡ್ ಪಟ್ಟಿ ಇವಕ್ಕೆ ಹದಿನಾಲ್ಕುವರೆ ಸಾವಿರ.
ಇದು ಹದಿನಾಲ್ಕು ರೀ.
ಹಾಂ, ಆಮೇಲೆ ಇದು ಮೂರುವರೆ ಫೂಟ್ ರೀ.
ಹಾಂ,
ಇದಕ್ಕೆ ಸೈಡ್ ಪಟ್ಟಿ ಇದಕ್ಕೆ ಹದಿಮೂರುವರೆ ಸಾವಿರ.
ಹದಿಮೂರು ಸಾವಿರ ರೀ.
ಹಾಂ, ಎಲ್ಲ ಟೈಪ್ ರೀ.
ನಿಮ್ದಿಗೆ ಎಲ್ಲ ಥರ ಸಿಗ್ತಾವ್ರಿ ಎಲ್ಲ ಬಂಡಿ ಎಲ್ಲ.
ಹಾಂ, ನಾಲ್ಕು ಫೂಟ್ ಅದಾವ, ಐದು ಫೂಟ್ ಅದಾವ, ಆರು ಫೂಟ್ ಅದಾವ.
ಹಾಂ ರೀ. ಹಂಗೆ ಸ್ವಲ್ಪ ನಿಮ್ಮದು ಮೊಬೈಲ್ ನಂಬರ್ ಹೇಳ್ರಲ್ಲ ರೀ.
ನನ್ನ ಹೆಸರು ತಗೋರ್ಲ ಫೋನ್ ರೀ, ಶಿವಾಜಿ ಕಾರ್ಡ್ ತಗೋರೆ,
ಹಾಂ ಹಾಂ ನಿಮ್ಮ ಹೆಸ್ರು ಕೋರ್ಲೆ. ಹಾಂ, ಕಾರ್ಡ್ ಕೊಡ್ರಿ. ಹಂಗೆ ಸ್ವಲ್ಪ ನಿಮ್ಮ ಹೆಸರು ಎಲ್ಲ ಹೇಳ್ರಿ ನಮ್ಗೆ. ನಿಮ್ಮ ಹೆಸ್ರು ಏನಂದ್ರಿ?
ಶಿವಾಜಿ ಸಿದ್ದರಾಮ್ ಕೇರಿಮನಿ,
ಶಿವಾಜಿ ರೀ. ಸಿದ್ದರಾಮ್ ಕೇರಿಮನಿ ರೀ. ನಿಮ್ದು ಖುದ್ದು ಹಳ್ಳಿ ಯಾವ್ದು ರೀ?
ಖುದ್ದು ಶಂಕೇಶ್ವರ.
ಖುದ್ದು ಸಂಕೇಶ್ವರ ರೀ.
ನಾವು ತಯಾರು ಪ್ರೊಟೆಕ್ಷನ್ ತಯಾರಾಗೋದ ನಮ್ಮಲ್ಲಿ ಶಂಕೇಶ್ವರದಾಗ.
ನಿಮ್ಮಲ್ಲಿ ಸಂಕೇಶ್ವರದಾಗ ರೀ. ಸ್ವಲ್ಪ ನಿಮ್ಮದು ಮೊಬೈಲ್ ನಂಬರ್ ಹೇಳ್ತೀನಿ ರೀ.
Nine double six three two five two eight six two six All over ನಮ್ಮ ಆಲ್ಮೋಸ್ಟ್ ನಮ್ಮ ಆಲ್ ಓವರ್ ಇಂಡಿಯಾದಾಗ ನಮ್ಗೆ ಎಲ್ಲ ಕಡೆ ಹೋಗ್ತಾರೆ.
Nine double six three two five two eight six two. All over India ಎಲ್ಲ ಇದು ಹೊರದೇಶ ಕೊಟ್ರಿ ಗಾಡಿ ರೀ.
ಮೊನ್ನೆ ನಾನು ನ್ಯೂಜಿಲೆಂಡ್ಗೆ ಹೋಗಿದ್ದಾರೆ, ಹೊರದೇಶಕ್ಕೆ ಹೋಗಿದ್ದಾರೆ, ಯಾವ್ದ್ರಿ? ಗಾಡಿಗಳು ನ್ಯೂಜಿಲೆಂಡಕ್ಕೆ ಕೊಟ್ಟಿದ್ದಾರೆ ಗಾಡಿ.
ಹಾಂ ಹಾಂ,
ಮೈಸೂರ, ಮಂಡ್ಯ, ಆಂಧ್ರ, ಚಿತ್ರದುರ್ಗ, ರಾಯಚೂರ ಎಲ್ಲ ಎಲ್ಲ ಕಡೆ ಎಲ್ಲ ಕಡೆ.
ಆಂಧ್ರ, ರಾಯಚೂರು ಎಲ್ಲ ಕೊಟ್ಟಿರಿ. ಎಲ್ಲ ಎಕ್ಸ್ಪೋರ್ಟ್ ಮಾಡ್ತೀರಿ, ಎಲ್ಲ ಡೆಲಿವರಿ ಕೊಡ್ತೀರಿ ನೀವು ಎಲ್ಲ.
ಡೆಲಿವರಿ
ಎಲ್ಲ ಥರ ಏನು ಅದ್ರ ತಕ್ಕಂದ್ರೆ ಚಾರ್ಜ್ ಮಾಡಿರಿ ಅದ.
ಯಾಕಂದ್ರೆ ಅವ್ರು ನಮ್ಮ ಬಾಡಿಗೆ ಏನೋ ಗಾಡಿ ಬಾಡಿಗೆ ಕೊಡ್ತಾರ, ಅವ್ರು ನಾವು
ಹಾಂ ರೀ, ಗಾಡಿಗೆ ಮಾಡಿ ಅದು ಸೇಫ್ಟಿಯಾಗಿ ಕೊಟ್ಟು ಅವ್ರಿಗೆ ತಲುಪಿಸ್ತೀರಿ ನೀವು, ತಲುಪಿಸ್ತೀರಿ.
ತಲ್ ತಲುಪಿಸ್ತಾರೆ
ನಾವು ನೋಡಿ ನಮ್ಮ ನೋಡ್ತಕ್ಕಂಥ ವೀಕ್ಷಕರು ನಮ್ಮ ಚಾಲನ್ ರೀ, ಇವ್ರತಿಗಿಂತ ಗಾಡಿ ಚಲೋ ಗಾಡಿ ಮಾರ್ತಾರೆ ರೀ. ಗಾಡಿ ಎಲ್ಲ ಬಂದೋಬಸ್ತ್ ಗಾಡಿ ಇರ್ತಾವೆ ರೀ, ಎಲ್ಲ ಗ್ಯಾರಂಟಿ ಕೊಡ್ತಾರೆ ಗಾಡಿಗಳು ರೀ.
ಗ್ಯಾರಂಟಿ.
ಹಾಗೆ ಇವ್ರು ನೋಡ್ತಕ್ಕಂಥ ವೀಕ್ಷಕರು ಚಾಲನ್ ಕಟ್ ಸ್ವಲ್ಪ ಕರೆ ಮಾಡಿರಿ, ಅವ್ರಿಗೆ ಕರೆ ಮಾಡಿ ಮಾತಾಡ್ರಿ. ಗಾಡಿ ಮಾತ್ರ ಭಾರಿ ಕ್ವಾಲಿಟಿ ಗಾಡಿ ಇದಾರೆ ಎಲ್ಲ ಇವ.
ಇವೆಲ್ಲ ಯರಗಟ್ಟಿ ಮಾರ್ಕೆಟ್ನ್ಯಾಗ ಬರ್ತಾರೆ ಇವ್ರಿ. ಪ್ರತಿ ಶನಿವಾರದ ಬರ್ತಾರೆ ಇವ್ರಿ ಯರಗಟ್ಟಿ ಮಾರ್ಕೆಟ್ಗೆ. ಅದಾವ್ರಿ, ನೋಡ್ ಬರ್ ಕೇಳ್ರಿ. ಮಾಲಕ್ರ, ಯಾವ್ರು ನಿಮ್ದು ರೀ? ಗೋಕಾಕ್ ರೀ. ಇವು ಬಾಯಾಗ ಹೆಂಗದಾವ್ರಿ? ಎರಡು ಎರಡು ಆರಲ್ಲಿ ಇದಾವ್ರಿ. ಇವು ಏನು ರೇಟ್ ಹೇಳ್ತೀರಿ ಇವಕ್ಕ? ಒಂದು ಲಕ್ಷ ನಲ್ವತ್ತು ಸಾವಿರ ರೂಪಾಯಿ ಹೇಳ್ತೀರಿ. ಎರಡು ಹೆಂಗೆ ಲೋಕ ಇವು ಎಡಕ ಬಲಕ ರೀ? ಇವು ಖಾತ್ರಿ ಕೊಡ್ತೀರಿ ನೀವು? ಏನು ವ್ಯಾಪಾರಸ್ಥರು ಏನು ರೈತರು ನೀವು? ನೀವು ರೈತರಿ. ಎಲ್ಲ ಥರ ನೀವು ನಿಮ್ಮಲ್ಲಿ ಎಲ್ಲ ಒಕ್ಕಲ್ತನ ಎಲ್ಲ ಮಾಡಿದಿರಿ. ಅಲ್ಲಾದ್ರೆ ಪ್ಯಾನೆಲ್ ಎಷ್ಟು ಬಂದ್ರೆ ಬಿಡ್ತೀರಿ ಇದ್ರ? ಒಂದು ಒಂದು ಹತ್ತು ಬಂದ್ರೆ ಎಡ ಬಲ ಬಂದ್ರೆ ಯಾವ್ರು ಮಾಡ್ಕೋತೀರಿ. ನೋಡಿ ದೋಸ್ತರ, ಹೊರಗಳು ಬಂದ್ರೆ ಎರಡು ಆರಲ್ಲಿ ಐತ್ರಿ. ಎಲ್ಲ ಖಾತ್ರಿ ಮ್ಯಾಗ ಅದಾವ್ರಿ. ಇವರು ರೈತ್ರಿ, ರೈತ್ರಿ. ಹೊರಗಳು ಬಂದ್ರೆ ಎಲ್ಲ ನೀಟ್ ಅದಾವ್ರಿ. ಎಲ್ಲ ನೀಟ್ ಅದಾವ್ರಿ. ಎಲ್ಲ ಹುಡಿಡಕ್ಕೆಲ್ಲ ಖಾತ್ರಿ ಕೊಡ್ತಾರತ್ರಿ.